ಒಬ್ಬರು ಹಣ ಕಿತ್ಕೊಂತಿದ್ದಿಲ್ಲ, ಒಬ್ರು ಮೋಸ ಮಾಡಿಲ್ಲ. ನನ್ನ ಲೈಫಲ್ಲಿ ಯಾವತ್ತೂ ಬೇಜಾರಾಗಿರಲಿಲ್ಲ ಇಷ್ಟು. ಅಂದರೆ ತುಂಬ ಚಿಕ್ಕವನು ನಾನು, ನನ್ನ ಲೈಫಲ್ಲಿ ತುಂಬ ಕಷ್ಟ ಬಿಟ್ಕೊಂಡು ಇಲ್ಲಿಗಂತ ಬಂದಿದ್ದೀನಿ.
ಕಷ್ಟ ಪಡ್ತಾರಂತೆ ಕಷ್ಟ. ನಿಮ್ಮಪ್ಪ ಮಾಡ್ರೋ ಅಂಗಡಿ ಆಸ್ತಿ ಕುತ್ಕೊಂಡು ನೀನ್ ಆರಾಮಾಗಿದ್ಯಾ? ಈ ದಾಂಡಿಗೆ ನಮ್ಮ ನಿನ್ನ
ಯಾರೋ ಒಬ್ರಿಗೂ ಕೆಟ್ಟದ್ದು ಮಾಡ್ಬೇಕಂತ ಇಲ್ಲಿ ಬಂದಿಲ್ಲ. ನನ್ನ ನನ್ನ ಯಾಕೆ ಈ ಥರ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಅಳ್ಬಾರ್ದು ಮಕ್ಳು, ಅಳ್ಬಾರ್ದು.
ಒಬ್ಬರು ಹಣ ಕಿತ್ಕೊಂತಿದ್ದಿಲ್ಲ, ಒಬ್ರು ಮೋಸ ಮಾಡಿಲ್ಲ.
Flash back.
ಅದಾದ್ಮೇಲೆ ಆಚೆ ಬಂದ ಮೇಲೆ ಗೊತ್ತಾಯ್ತು, ಸೊ ಕೆಲವ್ರದ್ದು ಪೇಮೆಂಟ್ ಕೇಳ್ಬಿಟ್ಟು ನನಗೆ ಹೊಟ್ಟೆ ಉರಿ ಆಯ್ತು. ಇವಾಗ ಆಚೆ ಬೇರೆ ಕಡೆ ಪ್ರೋಗ್ರಾಮ್ಗಳೆಲ್ಲ ಕಿತ್ತಾ ಇದೀನಿ, ಆ ದುಡ್ಡನ್ನ ವಾಪಸ್ ರಿಕವರ್ ಮಾಡ್ಕೊತಾ ಇದೀನಿ.
ಆ ಫುಲ್ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ. ಕಮೆಂಟ್ಸ್ ಮಾಡಿ ತೊಂದರೆ ಇಲ್ಲ, ಟ್ರೋಲ್ ಮಾಡ್ತೀನಿ ಮಾಡಿ ತೊಂದರೆ ಇಲ್ಲ.
ಹೌದು, ಕೂದಾ ಕೊಡ್ಬೇಕು.
ನನ್ನ ಲೈಫಲ್ಲಿ ಯಾವತ್ತೂ ಬೇಜಾರಾಗಿರಲಿಲ್ಲ ಇಷ್ಟು. ನಿನ್ನೆ ನೈಟ್ ಹತ್ತು ಗಂಟೆಗೆ ಮಲಗಿದವ್ರು, ಇವತ್ತು ಸಾಯಂಕಾಲ ನಾಲ್ಕೂವರೆಗೆ ಎದ್ದು.
ನೀನ್ ಹೇಳೋ ರೇಂಜ್ಗೆ ಏನಿಲ್ಲ ಬಿಡೋಣ.
ಟಿಫನ್ ಮಾಡಿಲ್ಲ, ಊಟ ಊಟ ಮಾಡಿಲ್ಲ. ತುಂಬ ಎನರ್ಜಿಯಾಗೇ ಇರ್ತೀನಿ, ಆದರೆ ಒಂದೊಂದು ಟೈಮ್ ತುಂಬ ಕುಗ್ಗಿಸ್ಬಿಡುತ್ತೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಈ ಒಂದು ಚಾನಲ್ಗಳಲ್ಲಿ, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಅವನ ಚಾನಲ್ಗಳಲ್ಲಿ ಅಲ್ಲಿ ನಾನು ಏನೋ ಹೇಳಿರ್ತೀನಿ ಒಳಗಡೆ, ಆ ತಮ್ಲೈನ್ ಪೇಜಲ್ಲಿ ಏನು ಹಾಕಿರ್ತಾರೋ ಅದನ್ನು ತೊಗೊಂಡು ಟ್ರೋಲ್ ಮಾಡೋದಾಗಲಿ ಮತ್ತೊಂದು ಮಾಡೋದಾಗಲಿ.
ನೀನ್ ಯಾವ್ದೋ ಒಂದ್ ಪಾಯಿಂಟ್ ಇಟ್ಕೊಂಡು ರುಬ್ಬದಂತೂ ಗ್ಯಾರಂಟಿ. ಏ ಏನ್ ನೋಡ್ತಾ ಇದ್ರೆ ಹಾಕೊಂಡು ರುಬ್ರೋ.
ದಯವಿಟ್ಟು ಎಲ್ಲರೂ ಕೈ ಮುಗ್ದು ಕೇಳ್ಕೊತೀನಿ, ತುಂಬ ಚಿಕ್ಕ ಹುಡುಗ, ಬೆಳೆಸಿ.
ಅಯ್ಯೋ ರೀ, ಕೇಳಿದ್ರ ಈ ಆಸನ ಹೋಗಿ ಶ್ರಾವಣ ಬರಕಿನೊಂದೇ ವಾರ ಉಳ್ದೈತೆ.
ಸರಿ, ಲೂಸ್ ನನ್ ಮಗ ಸರಿ ಹೋಗ್ಬಿಟ್ಟಕಲ್ಲ.